ಟೂ ಥೌಸಂಡ್ಗೆ ನನಗೆ ಎಲೆಕ್ಟ್ರಿಕಲ್ ಶಾಕ್ ಆಕ್ಸಿಡೆಂಟ್ ಆಗಿದೆ. ಸೊ ಡಾಕ್ಟರ್ ಸಜೆಸ್ಟ್ ಮಾಡಿದರೆ, ಇಲ್ಲ ಇದು ಕೈ ಕಟ್ ಮಾಡಲೇಬೇಕು, ಇಲ್ಲ ಅಂತ ಲೈಫ್ ಲೈಫ್ ರಿಸ್ಕ್ ಆಗಿಬಿಡುತ್ತೆ. ತುಂಬ ಚಾಲೆಂಜಸ್ ನನಗೆ ಸ್ಟಾರ್ಟ್ ಆಯಿತು ಟ್ರಾವೆಲ್ಗೆ. ಆರ್ ಟಿ ಆಫೀಸ್ ಕಡೆಯಿಂದ ಹೊರತಾದ್ರೆ ಸರಿ ಇಲ್ಲ, ಈ ಥರ ಲೈಸೆನ್ಸ್ ಕೊಡೋಕ್ಕೆ ಆಗಲ್ಲ. ಸೊ ಅವ್ರು ಹೇಳಿದರೆ, ಶುಭಜಿತ್ ನೀವು ಸ್ಟಾರ್ಟ್ ಮಾಡು ಸರ್. ಸರಿ, ಅವು ಕೂತ್ಕೇಶಿ ಮತ್ತು ಬೆಲ್ಟ್ ಹಾಕೇಶಿ ಸ್ಟಾರ್ಟ್ ಮಾಡ್ಕೇಶಿ ಸ್ಟ್ರೇಟ್ ಹೋಗಿದ್ದೀನಿ. ಅವ್ರು ಹೇಳಿದೆ ಮುಂದೆ ಬಂದ್ಕೇಶಿ ನೀವು ಬ್ಯಾಕ್ ಟರ್ನ್ ಬರಬೇಕು, ಬ್ಯಾಕ್ ಟರ್ನ್ ತೊಗೊಂಡ್ಕೇಶಿ ಮತ್ತೆ ಬರಬೇಕು. ಎಲ್ಲ ಹಂಗೆ ಬಂದಿದ್ದೀನಿ. ಕೊಡಿ ನಿಮ್ಮ ಫೈಲ್, ಮತ್ತು ಸೈನ್ ಮಾಡ್ಕೇಶಿ ಹೇಳಿದ್ದಾರೆ ಸಬ್ಮಿಟ್ ಮಾಡು, ನಿಮಗೆ ಡಿ ಎಲ್ ಆಯಿತು. ನನ್ನ ಹೆಸರು ಶುಭಜಿತ್ ಭಟ್ಟಾಚಾರ್ಯ. ನಾವು ಸೋಷಲ್ ವರ್ಕ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ ಈ ಬ್ಯಾಂಗ್ಳೂರ್ದಲ್ಲಿ. ನಂದು ಒಂದು ಫೌಂಡೇಶನ್ ಇದೆ, ಗುನ್ಗುನ್ ಫೌಂಡೇಶನ್, ಚಿಕ್ಕಬಳ್ಳಾಪುರ ಗೌರಿಬಿದನೂರು ತಾಲೂಕಲ್ಲಿ. ನಾವು ಅಲ್ಲಿ ಫೌಂಡರ್ ಮ್ಯಾನೇಜಿಂಗ್ ಟ್ರಸ್ಟಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಾವು ಬೇಸಿಕಲಿ ವೆಸ್ಟ್ ಬೆಂಗಾಲಿಂದ ಬಂದಿದ್ದೀನಿ. ಅಲ್ಲಿ ನಂದು ಚಿಕ್ಕ ವಯಸ್ಸಲ್ಲಿ ಅಲ್ಲಿಂದ ನಾವು ಬಂದುಬಿಟ್ಟಿದ್ದೀನಿ. ಇಲ್ಲಿ ಬಂದ ಕೇಶಿ ನಂದು ಎಜುಕೇಷನ್ಸ್ ಮತ್ತು ಕಾಲೇಜ್ ಮಾಸ್ಟರ್ ನಾವು ಇಲ್ಲಿ ಬ್ಯಾಂಗ್ಳೂರ್ದಲ್ಲಿ ನನಗೆ ಆಗಿದೆ. ಟೂ ಥೌಸಂಡ್ ನಾವು ನೈನ್ಟೀನ್ ನೈನ್ಟೀನ್ ನೈಂಟಿ ನೈನ್ಗೆ ಬ್ಯಾಂಗ್ಳೂರ್ ಫಸ್ಟ್ ನಾವು ಬಂದಿದ್ದೀನಿ ನನ್ನ ಅಕ್ಕನ ಮನೆಗೆ ಹೆಬ್ಬಾಳ. ಅಲ್ಲಿ ಬಂದ ಕೇಶಿ ಟೂ ಥೌಸಂಡ್ಗೆ ನನಗೆ ಎಲೆಕ್ಟ್ರಿಕಲ್ ಶಾಕ್ ಆಕ್ಸಿಡೆಂಟ್ ಆಗಿದೆ. ನಾವು ತೆಂಗಿನಕಾಯಿ ಕಟ್ ಮಾಡ್ತಾಯಿದ್ದೀನಿ ಮನೆ ಮೇಲೆ. ಅಲ್ಲಿ ನನ್ನ ಐರನ್ ರಾಡ್ ನನ್ನ ಕೈಯಿಂದ ಹೈಟೆನ್ಷನ್ ವೈರ್ಗೆ ಬಿತ್ತು. ಅದು ಆದಮೇಲೆ ಟಚ್ ಆಯಿತು. ನಂದೊಂದು ಪೆಟ್ ಡಾಗ್ ಇತ್ತು, ಜರ್ಮನ್ ಶೆಪರ್ಡ್. ಅವ್ರಿಗೆ ಏನು ಗೊತ್ತಾಯ್ತು ಗೊತ್ತಿಲ್ಲ, ಅವ್ರು ನನ್ನ ಮೇಲೆ ಜಂಪ್ ಮಾಡಿದ್ದಾರೆ ಮತ್ತು ನನಗೆ ಅದು ಡಿಟ್ಯಾಚ್ ಆಯಿತು ಐರನ್ ರಾಡ್, ಮತ್ತು ಅವ್ರಿಗೆ ಟಚ್ ಆಯಿತು, ಅವ್ರ ಸ್ಪಾಟ್ ಡೆಡ್ ಆಗಿದೆ. ಅದು ಆದಮೇಲೆ ನನ್ನ ಪ್ಯಾರೆಂಟ್ಸ್ಗೆ ಗೊತ್ತಾಯಿತು. ಇಮಿಡಿಯೇಟ್ಲಿ ಅವ್ರು ನನಗೆ ಬ್ಯಾಂಗ್ಳೂರ್ ಬ್ಯಾಪ್ಟಿಸ್ಟ್ ಹಾಸ್ಪಿಟಲ್ ಹೆಬ್ಬಾಳಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಡಾಕ್ಟರ್ಸ್ ಹೇಳಿದ್ದಾರೆ, ಇಲ್ಲ ಸೆವೆಂಟಿ ಟೂ ಅವರ್ಸ್ ನಾವು ನೋಡಬೇಕು, ಈಗ ಬಣ್ಣ ತುಂಬ ಬಣ್ಣ ಇತ್ತು, ಸೊ ಏನೋ ಹೇಳೋಕ್ಕೆ ಆಗಲ್ಲ, ನಾವು ಕೋಮಾ ಅಲ್ಲಿ ಹೋಗ್ಬಿಟ್ಟಿದ್ದೀನಿ. ಸೊ ಸೆವೆಂಟಿ ಟೂ ಅವರ್ಸ್ ನೋಡಬೇಕು. ಟ್ವೆಂಟಿ ಫೋರ್ ಅವರ್ಸ್ಗೆ ನನಗೆ ಸೆನ್ಸ್ ಬಂದುಬಿಟ್ಟು, ಬಟ್ ಫುಲ್ ಎರಡು ಕೈ ಫುಲ್ ಬಣ್ಣಾಗಿದೆ, ಬ್ಲ್ಯಾಕ್ ಆಗಿಬಿಟ್ಟು. ಸೊ ಡಾಕ್ಟರ್ ಸಜೆಸ್ಟ್ ಮಾಡಿದರೆ, ಇಲ್ಲ ಇದು ಕೈ ಕಟ್ ಮಾಡಲೇಬೇಕು, ಇಲ್ಲ ಅಂತ ಲೈಫ್ ಲೈಫ್ ರಿಸ್ಕ್ ಆಗಿಬಿಡುತ್ತೆ. ಸೊ ನನ್ನ ಪ್ಯಾರೆಂಟ್ಸ್ ಡಿಸಿಷನ್ ತೊಗೊಂಡು, ಇಲ್ಲ ನನಗೆ ನನ್ನ ಮಗ ಬೇಕು. ಸೊ ಇಮಿಡಿಯೇಟ್ಲಿ ಅದು ಆಪ್ರೇಷನೆಲ್ಲ ಆಗಿದೆ. ಸೊ ಫುಲ್ ಬಾಡಿ ನನಗೆ ಪ್ಲಾಸ್ಟಿಕ್ ಸರ್ಜರಿ, ಸ್ಕಿನ್ ಗ್ರಾಫ್ಟ್ ಆಗಿದೆ.
ನನ್ನ ಆಕ್ಸಿಡೆಂಟ್ ಆದಮೇಲೆ ಎರಡು ಕೈ ಹೋದ ತಕ್ಷಣ ತುಂಬ ಚಾಲೆಂಜಸ್ ನನಗೆ ಆಯಿತು. ಈಗ ಎಂಟು ವರ್ಷ ನನಗೆ ಫುಲ್ ವೇಸ್ಟ್ ಆಯಿತು. ಹೆಂಗೆ ಮಾಡೋಣ, ನಾವು ಟ್ವೆಲ್ತ್ ಕಂಪ್ಲೀಟ್ ಮಾಡಬೇಕು, ಗ್ರ್ಯಾಜುಯೇಷನ್ ಕಂಪ್ಲೀಟ್ ಮಾಡಬೇಕು. ಆ ಟೈಮ್ ನಾವು ಸಿಕ್ಸ್ ಸ್ಟ್ಯಾಂಡರ್ಡ್ ಸೆವೆನ್ ಸ್ಟ್ಯಾಂಡರ್ಡ್ ಹೋಗ್ತಾ ಇದ್ದೀನಿ. ಆ ಥರ ಚಾಲೆಂಜಸ್ ಆಗಿದೆ. ಮೊಬಿಲಿಟಿ ಒಂದು ಚಾಲೆಂಜಸ್ಸು. ಈಗ ಎಲ್ಲಿನೂ ಹೋಗಬೇಕು, ಫ್ರೆಂಡ್ಸ್ ಜೊತೆ ಬೈಸೈಕಲಲ್ಲಿ ಹೋಗಬೇಕು, ನನಗೆ ಒಟ್ಟೆಗೆ ಹೋಗೋಕ್ಕಾಗಲ್ಲ. ಸೊ ಸುಮಾರು ಚಾಲೆಂಜಸ್ ನನಗೆ ಈ ಥರ ಆಗಿದೆ. ಎಕ್ಸೆಪ್ಟೆನ್ಸ್, ಸೊಸೈಟಿ ಕಡೆಯಿಂದ ಎಕ್ಸೆಪ್ಟೆನ್ಸ್ ಇಲ್ಲ, ಏನೂ ಮಾಡೋಕ್ಕಾಗಲ್ಲ, ಪಾಪ ಅವರು ಏನು ಮಾಡ್ತಾರೆ ಗೊತ್ತಿಲ್ಲ, ಫುಲ್ ಜೀವನ ವೇಸ್ಟ್ ಆಗಿದೆ. ಫ್ಯಾಮಿಲಿಗೂ ಸ್ವಲ್ಪ ಡಿಸಅಡ್ವಾಂಟೇಜ್ ಆಗ್ತಾ ಇದ್ದಾರೆ. ಬಟ್ ತುಂಬ Courage ಸಿಕ್ತು ಅಪ್ಪ ಅಮ್ಮ ಕಡೆಯಿಂದ, ಫ್ಯಾಮಿಲಿ ಕಡೆಯಿಂದ, ಅಕ್ಕ ಕಡೆಯಿಂದ, ಅಣ್ಣ ಕಡೆಯಿಂದ. ಚಾಲೆಂಜಸ್ ಆದಮೇಲೆ ನಾವು ಇದು ನಾನು ಫೋಕಸ್ ಮಾಡಿದ್ರೆ ಎಜುಕೇಷನ್ ನನಗೆ ಬೇಕೇ ಬೇಕು, ಎಜುಕೇಷನ್ ಮಾಡಬೇಕು. ಪ್ರಾಸ್ಥೆಟಿಕ್ ನಂದು ಪ್ಲಾಸ್ಟಿಕ್ ಕೈ ಇದೆ, ಅದ್ರ ಜೊತೆ ನಾವು ಎಜುಕೇಷನ್ ಎಲ್ಲ ಟೆಂತ್ ಟ್ವೆಲ್ತ್ ಎಲ್ಲ ಫಿನಿಷ್ ಮಾಡಿದ್ದೀನಿ. ಬ್ಯಾಂಗ್ಳೂರಿಂದ ನಂದು ಗ್ರ್ಯಾಜುಯೇಷನ್ ಮತ್ತು ಮಾಸ್ಟರ್ ಇನ್ ಸೋಷಲ್ ವರ್ಕ್ ಎಲ್ಲ ನಾವು ಮಾಡಿದ್ದೀನಿ. ತುಂಬ ಚಾಲೆಂಜಸ್ ನನಗೆ ಸ್ಟಾರ್ಟ್ ಆಯಿತು ಟ್ರಾವೆಲ್ಗೆ. ವಿಕ್ಟೋರಿಯಾ ಹಾಸ್ಪಿಟಲಲ್ಲಿ ಹೋಗಿದ್ದೀನಿ, ಒಂದು ಮೂರು ನಾಲ್ಕು ಸತಿ ಹೋಗಿದ್ದೀನಿ. ಆರ್ಥೋಪೆಡಿಕ್ ಡಿಪಾರ್ಟ್ಮೆಂಟಲ್ಲಿ ಸುಮಾರು ಜನ ಹೇಳ್ತಾ ಇದ್ದಾರೆ, ಇದು ಗೌರ್ಮೆಂಟ್ ಹಾಸ್ಪಿಟಲ್ ಸರಿ ಇಲ್ವಾ, ಡಾಕ್ಟರ್ಸ್ ಸರಿ ಇಲ್ವಾ. ನನಗೇನು ಆ ಥರ ಒಂದು ಪ್ರಶ್ನೆ ಬಂತು, ಯಾಕೆ ಈ ಥರ? ನನ್ನ point of view full change ಆಗಿದೆ. ಅದು ಆರ್ಥೋಪೆಡಿಕ್ ಡಿಪಾರ್ಟ್ಮೆಂಟಲ್ಲಿ ಡಾಕ್ಟರ್ ಸಿಕ್ತು. ನಾವು ಹೇಳಿದ್ದೀನಿ, ಸರ್ ಈ ಥರ ನನಗೆ ಲೈಸೆನ್ಸ್ ಅಪ್ಲೈ ಮಾಡಬೇಕು, ಸುಮಾರು ಕಡೆ ಹೋಗಿದ್ದೀನಿ ಸರ್, ಮೆಡಿಕಲ್ ಸರ್ಟಿಫಿಕೇಟ್ ಯಾರೂ ಕೊಡ್ತಾ ಇಲ್ವಾ, ಅದು ಬಿಟ್ಟು ಕೇಶಿ ನಾವು ಅಪ್ಲೈ ಮಾಡೋಕ್ಕೆ ಆಗಲ್ಲ ಎಲ್ಲೆಲ್ಲಿ. ಸರಿ, ನಾವು ಸ್ವಲ್ಪ ರಿಸರ್ಚ್ ಮಾಡ್ತೀನಿ ಶುಭಜಿತ್, ನನಗೆ ಸ್ವಲ್ಪ ಟೈಮ್ ಕೊಡು.
ನನ್ನ ಪರ್ಸನಲ್ ನಂಬರ್ ನೀವು ತೊಗೊಂಡೋಗು, ಅವ್ರು ನಮ್ಮ ನಿಮ್ಮ ಅವ್ರ ನಂಬರ್ ಕೊಟ್ಟಿದ್ದಾರೆ ನನಗೆ. ಪರ್ಸನಲ್ ನಂಬರ್ ತೊಗೊಂಡು ಕಿಶಿ ಮತ್ತು ಒಂದು ವಾರ ಟೆನ್ ಡೇಸ್ ಟೆನ್ ಡೇಸ್ ಆದಮೇಲೆ ಅವ್ರು ನನಗೆ ಫೋನ್ ಮಾಡಿದ್ದಾರೆ ಡಾಕ್ಟರ್, ಶುಭಜಿತ್ ನಿಮ್ಮ ಡಾಕ್ಯುಮೆಂಟ್ಸ್ ರೆಡಿ ಆಗಿದೆ, ಬಂದು ಕಿಶಿ ಕಲೆಕ್ಟ್ ಮಾಡು. ನನಗೆ ಎಷ್ಟು ಖುಷಿ ಆಯಿತು ಆ ಟೈಮ್. ಸಡನ್ಲಿ ನಾವು ಇಮಿಡಿಯೇಟ್ಲಿ ಹೋಗ್ಬಿಟ್ಟಿದ್ದೀನಿ. ಹೋಗಿ ಕಿಶಿ ನಾವು ನೋಡಿದ್ದೀನಿ, ಅವ್ರು ಫುಲ್ ರೆಡಿ ಮಾಡಿದ್ದಾರೆ, ರಿಸರ್ಚ್ ಮಾಡಿದ್ದಾರೆ, ಈ ಥರ ಲಾ ಇದೆ, ಫುಲ್ ಅವ್ರ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್ಟಿಫಿಕೇಟ್ದಲ್ಲಿ. ಅದು ತೊಗೊಂಡು ಕಿಶಿ ನಾವು ಯಲಹಂಕ ನನ್ನ ಝೋನ್ ಬರುತ್ತೆ, ಅಲ್ಲಿ ನಾವು ಹೋಗಿದ್ದೀನಿ. ಆರ್ ಟಿ ಆಫೀಸ್ ಕಡೆಯಿಂದ ಹೊರತಾದ್ರೆ ಸರ್ ಇಲ್ಲ, ಈ ಥರ ಲೈಸೆನ್ಸ್ ಕೊಡೋಕೆ ಆಗಲ್ಲ. ಸೊ ನಾವು ಹೇಳಿದ್ನಿ, ಸರ್ ನನಗೆ ಐದು ನಿಮಿಷ ಕೊಡಿ, ನಾವು ನಿಮಗೆ ಫುಲ್ ರಿಪೋರ್ಟ್ ತೋರಿಸ್ಬಿಡ್ತೀನಿ. ನನ್ನ ಹತ್ರ ಫುಲ್ ಬಂಚ್ ಡಾಕ್ಯುಮೆಂಟ್ಸ್ ನಾವು ರೆಡಿ ಮಾಡಿದ್ದೀನಿ, ರಿಸರ್ಚ್ ಪೇಪರ್. ಟೋಟಲ್ ಮಧ್ಯಪ್ರದೇಶ ಕಡೆಯಿಂದ ಒಂದು ಲೈಸೆನ್ಸ್ ಸಿಕ್ತು, ಪಾಣಿಪತ್ ಕಡೆಯಿಂದ ಒಂದು ಲೈಸೆನ್ಸ್ ಸಿಕ್ತು, ಈ ಥರ ಎರಡು ಲೈಸೆನ್ಸ್ ಆಲ್ರೆಡಿ ಸಿಕ್ತು. ಯಾರಿಗೆ ಎರಡು ಕೈ ಇಲ್ವಾ? ಇಲ್ಲ, ಬೇರೆ ಸ್ಟೇಟಲ್ಲಿ ಕೊಟ್ಟಿದ್ದಾರೆ, ನನ್ನ ಸ್ಟೇಟಲ್ಲಿ ಆ ಥರ ಏನೂ ಆಗಿಲ್ಲ. ಮತ್ತೆ ನಾವು ಹೇಳಿದ್ದೀನಿ, ಸರ್ ಇನ್ನೊಂದು ಲೈಸೆನ್ಸ್ ಕಾಪಿ ನಾವು ಅವ್ರಿಗೆ ತೋರಿಸಿದ್ದೀನಿ. ರಾಜಣ್ಣ ಅಂತೆ, ಅವರ Disability ಕಮಿಷನರ್ ಇತ್ತು ಮುಂಚೆ. ಅವ್ರಿಗೆ ಎರಡು ಕಾಲಿಲ್ವಾ, ಎರಡು ಕೈ ಇಲ್ವಾ, ಫಿಂಗರ್ಸ್ ಕಡೆಯಿಂದ ಪಾಮ್ ಕಡೆಯಿಂದ ಅವ್ರಿಗೆ ಕೈ ಇಲ್ವಾ, ಅವ್ರಿಗೆ ಲೈಸೆನ್ಸ್ ಸಿಕ್ತು. ಅವ್ರ ಸಿಸ್ಟಮಲ್ಲಿ ಸರ್ಚ್ ಮಾಡಿದ್ದಾರೆ, ಇಲ್ಲ, ಆಯಿತು, ಆ್ಯಕ್ಟಿವ್ ಲೈಸೆನ್ಸ್ ಇದೆ. ಹೇಳಿದ್ದೀನಿ, ಸರ್ ನೀವು ಎಲ್ ಎಲ್ ಎಲ್ಲರಿಗೆ ಕೊಡೋದು, ನನಗೆ ಎಲ್ ಎಲ್ ಕೊಡಿ. ಎಲ್ ಎಲ್ ಮೀನ್ಸ್ ನನಗೆ ಡ್ರೈವಿಂಗ್ ಬರಲ್ಲ, ಎಲ್ ಎಲ್ ನನಗೆ ಕೊಟ್ಬಿಡಿ, ಅಕಸ್ಮಾತ್ ನನಗೆ ಬಂದಿಲ್ಲ ಅಂತ ರಿಜೆಕ್ಟ್ ಮಾಡಿ. ಅವ್ರು ಕನ್ವಿನ್ಸ್ ಆಯಿತು ಆರ್ ಟಿ ಆಫೀಸ್. ಕನ್ವಿನ್ಸ್ ಆದಮೇಲೆ ನನಗೆ ಎಲ್ ಎಲ್ ಇಶ್ಯೂ ಮಾಡಿದ್ದಾರೆ. That is the first step in ಬ್ಯಾಂಗ್ಳೂರಲ್ಲಿ ನನಗೆ ಯಲಹಂಕದಲ್ಲಿ ಈ ಥರ ಆಗಿದೆ. ಒಂದು ತಿಂಗಳು ಆದಮೇಲೆ ನಿಮಗೆ ಟ್ರಯಲ್ಗೆ ಬರಬೇಕು. ಸರಿ, ಸೊ ಒಂದು ತಿಂಗಳು ಆದಮೇಲೆ ನಾವು ಆರ್ ಟಿ ಹೋಗಿದ್ದೀನಿ ಟ್ರಯಲ್ಗೆ. ಸೊ ಅವ್ರು ಹೇಳಿದ್ರೆ, ಶುಭಜಿತ್ ನೀವು ಸ್ಟಾರ್ಟ್ ಮಾಡು ಸರ್. ಸರಿ, ನಾವು ಕೂತ್ಕೇಶಿ ಮತ್ತು ಬೆಲ್ಟ್ ಹಾಕೇಶಿ ಸ್ಟಾರ್ಟ್ ಮಾಡ್ಕೇಶಿ ಸ್ಟ್ರೇಟ್ ಹೋಗಿದ್ದೀನಿ. ಅವ್ರು ಹೇಳಿದ್ರೆ ಮುಂದೆ ಬಂದ್ಕೇಶಿ ನೀವು ಬ್ಯಾಕ್ ಟರ್ನ್ ಬರಬೇಕು, ಬ್ಯಾಕ್ ಟರ್ನ್ ತೊಗೊಂಡ್ಕೇಶಿ ಮತ್ತೆ ಬರಬೇಕು. ಎಲ್ಲ ಹಂಗೆ ಬಂದಿದ್ದೀನಿ, ಕೊಡಿ ನಿಮ್ಮ ಫೈಲ್, ಮತ್ತು ಸೈನ್ ಮಾಡ್ಕೇಶಿ ಹೇಳಿದ್ದಾರೆ ಸಬ್ಮಿಟ್ ಮಾಡು, ನಿಮಗೆ ಡಿ ಎಲ್ ಆಯಿತು.
ಈಗ ನಾವು ಇಪ್ಪತ್ತು ಸಾವಿರ ಕಿಲೋಮೀಟರ್ ನಾವು ಗಾಡಿ ಓಡಿಸಿದ್ದೀನಿ. ಈಗ ನಾವು ಡಿಸೆಂಬರ್ದಲ್ಲಿ ನನಗೆ ಫೋರ್ ತೌಸಂಡ್ ಕಿಲೋಮೀಟರ್ ಡ್ರೈವ್ ಇದೆ. ನಾವು ಫೋರ್ ಸ್ಟೇಟ್ ಕವರ್ ಮಾಡ್ತಾ ಇದ್ದೀನಿ. ಡಿಸೆಂಬರ್ ಟ್ವೆಂಟಿ ಫೋರ್ತಿಂದ ನನಗೆ ಸ್ಟಾರ್ಟ್ ಆಗುತ್ತೆ. ಸೊ ಡ್ರೈವ್ ನಾವು ಕವರ್ ಮಾಡ್ತೀನಿ ಫೋರ್ ಸ್ಟೇಟ್, ಆಂಧ್ರ, ಒರಿಸ್ಸಾ, ವೆಸ್ಟ್ ಬೆಂಗಾಲ್, ತಮಿಳ್ನಾಡು ಎಲ್ಲ ನಾವು ಕವರ್ ಮಾಡ್ತಾ ಇದ್ದೀನಿ. ಸೊ ಫೋರ್ ತೌಸಂಡ್ ಕಿಲೋಮೀಟರ್ ನನಗೆ ಪ್ಲಾನ್ ಇದೆ. ಸೊ ರೈಟ್ ಅಪ್ರೋಚ್ ಇರಬೇಕು. ಈ ಥರ ಲಾ ಇದೆ, ಬಟ್ ನನ್ನ ಕಡೆಯಿಂದ ಕರೆಕ್ಟ್ ಅಪ್ರೋಚ್ ಇರಬೇಕು ಮತ್ತು ಎಲ್ಲ ಪಾಸಿಬಲ್ ಇದೆ.